Hello friends, ಇವತ್ತಿನ ವಿಡಿಯೋದಲ್ಲಿ ಒಂದು ಪರ್ಫೆಕ್ಟ್ ವಿಧಾನದಲ್ಲಿ ಸಾಂಪ್ರದಾಯಿಕವಾಗಿ ಹೆಂಗೆ ತುಪ್ಪ ಕಾಯಿಸೋದು ಅಂತ ನೋಡೋಣ ಬನ್ನಿ. ನಾನು ಇದನ್ನು ಮಾಡೋಕ್ಕೆ ಒಂದು 2 kgಯಷ್ಟು ನಂದಿನಿ ಬೆಣ್ಣೆ ತಗೊಂಡಿದ್ದೀನಿ. ಮೊದಲೆಲ್ಲ ನಾವು ಕೂಡ ಹಳ್ಳಿಯಿಂದ ಬೆಣ್ಣೆ ತರಿಸಿ ತುಪ್ಪ ಕಾಯಿಸ್ತಾ ಇದ್ವಿ. ಇವಾಗ ಇದೇ ರೀತಿ ನಂದಿನಿ ಬೆಣ್ಣೆಯಲ್ಲೇ ತುಪ್ಪ ಕಾಯಿಸ್ತೀನಿ. ಇವಾಗ ಹಳ್ಳಿಲೆಲ್ಲ ಬೆಣ್ಣೆ ಸಿಗೋದೇ ಇಲ್ಲ, ಹಂಗಾಗಿ ನಂದಿನಿ ಬೆಣ್ಣೆನಲ್ಲೇ ನಾನು ತುಪ್ಪ ಮಾಡ್ತೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡೋಕ್ಕೆ ಒಂದು ಸ್ವಲ್ಪ ಉಪ್ಪು, ಒಂದು 3 ಎಸಳು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ದಪ್ಪ ತಳದ ಪಾತ್ರೆಗೆ ಈ ಬೆಣ್ಣೆ ಕಾಯ್ಸೋಕ್ಕೆ ತೊಗೋಬೇಕು. ಮತ್ತು ತುಪ್ಪಕ್ಕಿಂತ ಒಂದು 3 ಪಟ್ಟು ದೊಡ್ಡದಾಗಿರೋ ಪಾತ್ರೆನೇ ತೊಗೋಬೇಕು, ಯಾಕಂದರೆ ಒಂದೊಂದು ಸಲ ತುಪ್ಪ ಉಕ್ಕೋ ಸಾಧ್ಯತೆ ಇರುತ್ತೆ. ನೋಡಿ, ಇಲ್ಲಿ ಬೆಣ್ಣೆ ಎಲ್ಲ ಕರಗ್ತಾ ಇದೆ. ಇದು ಕರಗಕ್ಕೆ ಅಂತ ನಾನು ಆ ಕಡೆಗೆ ಶಿಫ್ಟ್ ಮಾಡಿ ಈ ಕಡೆಗೆ ನಾನು ಒಂದು ತವದಲ್ಲಿ ತುಪ್ಪಕ್ಕೆ ಬೇಕಾದಂಥ ತುಪ್ಪದ ಪೌಡ್ರು ಮಾಡ್ಕೊತಾ ಇದ್ದೀನಿ. ಅದಕ್ಕೆ 1 ಸ್ಪೂನ್ ಮೆಂತೆ, ಒಂದು 10 ಲವಂಗ, ಒಂದು 10 ಏಲಕ್ಕಿ ಹಾಕ್ಬಿಟ್ಟು ಇದನ್ನು ಅರೋಮ ಬರೋ ತನಕ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದನ್ನು ಸಿಹಿಯಾಗಿ ಬಿಡಬಾರ್ದು. ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಸ್ವಲ್ಪ ಗೋಲ್ಡನ್ ಫ್ರೈ ಆದಮೇಲೆ ಇದನ್ನು ಪೌಡ್ರು ಮಾಡ್ಕೋಬೇಕು. ಸ್ವಲ್ಪ ಆರಿದ ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕಿ ಸ್ಮೂತಾಗಿ ಪೌಡ್ರು ಮಾಡ್ಕೋಬೇಕು. ನಾನು ಇಷ್ಟು ಕ್ವಾಂಟಿಟಿ ಪೌಡ್ರನ್ನ ಒಂದು 20ರಿಂದ 25 ಬಾರಿ ತುಪ್ಪಕ್ಕೆ ಬಳಸ್ಕೊತೀನಿ. ನೋಡಿ, ಇಲ್ಲಿ ಬೆಣ್ಣೆ ಎಲ್ಲ ಕರಗಿ, ಆದರೆ ಇನ್ನೂ ಕದಡಿದೆ. ಇದು ಟ್ರಾನ್ಸ್ಪರೆಂಟ್ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೋಬೇಕು. ಇದ್ರ ಮೊಸರು, ಮಜ್ಜಿಗೆ ಮತ್ತು ನೀರಿನ ಅಂಶ ಎಲ್ಲ ಪೂರ್ತಿ ಡ್ರೈ ಆಗಬೇಕು. ಅಲ್ಲಿವರೆಗೂ ನಾವು ಸಣ್ಣ ಊರಿನಲ್ಲೇ ಇದನ್ನು ಕುದಿಸ್ಕೋಬೇಕು. ನಾವು ಮಾಡಿಡೋ ಅಂಥ ಪೌಡ್ರನ್ನ ಒಂದು ಏರ್ಟೈಟ್ ಕಂಟೈನರಿಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಟ್ರಾನ್ಸ್ಪರೆಂಟ್ ಆಗ್ತಾ ಬರ್ತಾ ಇದೆ. ಮತ್ತು ಈ ರೀತಿ ನೊರೆ ನೊರೆ ಬಂದರೆ ಇನ್ನೇನು ತುಪ್ಪ ಆಗಕ್ಕೆ ಬಂದಿದೆ ಅಂತ ಅರ್ಥ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಾವು ಹಾಕಿರ್ತಕ್ಕಂಥ ಬೆಳ್ಳುಳ್ಳಿ ಈ ರೀತಿಯಾಗಿ ಗೋಲ್ಡನ್ ಬ್ರೌನ್ ಆದರೆ ತುಪ್ಪ ಬಂದಿದೆ, ತುಪ್ಪ ಆಗಿದೆ ಅಂತ ಅರ್ಥ. ಆಮೇಲೆ ಇನ್ನೂ ಒಂದೇನು ಅಂದರೆ, ಒಂದೆರಡು ಹನಿ ಈ ರೀತಿಯಾಗಿ ನೀರನ್ನು ಚಿಮುಕ್ಸಿದರೆ ಇದು ಚಟಪಟ ಅನ್ನತ್ತೆ. ಆವಾಗ ಕೂಡ ತುಪ್ಪ ಬಂದಿದೆ ಅಂತ ಅರ್ಥ. ಇದು ಮುಂಚೆನೇ ನಾವು ಈ ರೀತಿ ನೀರು ಚಿಮುಕ್ಸಿದ್ರೆ ಈ ರೀತಿ ಅದು ಸೌಂಡ್ ಬರಲ್ಲ. ತುಪ್ಪ ಆದಾಗ ಮಾತ್ರ ಈ ರೀತಿ ಸೌಂಡ್ ಬರುತ್ತೆ. ಆವಾಗ ನಾವು ಓ ತುಪ್ಪ ಆಗಿದೆ ಅಂತ ತಿಳ್ಕೋಬೇಕು. ಇನ್ನೇನು ತುಪ್ಪ ನಾವು ಇಳಿಸ್ತೀವಿ ಅನ್ನೋ ಟೈಮಲ್ಲಿ ವೀಳ್ಯದೆಲೆಗೆ ಸ್ವಲ್ಪ ಸುಣ್ಣ ಸವರಿ ಈ ರೀತಿಯಾಗಿ ತುಪ್ಪಕ್ಕೆ ಹಾಕಿ ಒಂದು ಆ ಸ್ಪೂನಿಂದ ಒತ್ತಿಟ್ಕೊಂಡಾಗ ಅದ್ರದ್ದು ಅರೋಮ ಎಲ್ಲ ಬಿಟ್ಕೊಳ್ಳುತ್ತೆ. ಮತ್ತು ಇದು ಪ್ರಿಸರ್ವೇಟಿವ್ ಆಗಿ ಕೂಡ ಆ್ಯಕ್ಟ್ ಮಾಡುತ್ತೆ.
ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಒಂದೆರಡು ಹನಿ ಬೆಳ್ಳುಳ್ಳಿ ಜಜ್ಜಿರೋ ರಸ ಹಾಕ್ತಾಯಿದ್ದೀನಿ. ಈ ರೀತಿ ರಸ ಹಾಕೋದ್ರಿಂದ ಇಡೀ ಮನೆ ಫ್ಲೇವರ್ ಬರುತ್ತೆ, ತುಪ್ಪದ ಫ್ಲೇವರ್ ಬರುತ್ತೆ. ಆಮೇಲೆ ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, ಒಂದು ಕಾಲು ಸ್ಪೂನು ತುಪ್ಪದ ಪುಡಿ ಹಾಕ್ತಾಯಿದ್ದೀನಿ. ಈ ಎಲ್ಲ ಕಡೆಯೂ ಈ ರೀತಿಯ ಖಾರದ ಪುಡಿ ಹಾಕಲ್ಲ, ನಮ್ಮ ಸೈಡಲ್ಲಿ ತುಪ್ಪ ಕಾಯಿಸುವಾಗ ಈ ರೀತಿಯಾಗಿ ಇದನ್ನು ಬಳಸ್ತೀವಿ. ಇದು ತುಂಬ ಫ್ಲೇವರ್ಫುಲ್ಲಾಗಿರುತ್ತೆ. ಒಂದು ಸಲ ಈ ರೀತಿಯಾಗಿ ಮಾಡಿ ನೋಡಿ ಫ್ರೆಂಡ್ಸ್. ಇದನ್ನು ನಮ್ಮ ಅಜ್ಜಿ ಇದೇ ರೀತಿಯಲ್ಲಿ ತುಪ್ಪ ಕಾಯಿಸ್ತಾಯಿದ್ರು, ಆಮೇಲೆ ನಮ್ಮ ತಾಯಿ ಮಾಡ್ತಾಯಿದ್ರು, ಇವಾಗ ನಾನು ಮಾಡ್ತಾಯಿದ್ದೀನಿ. ಒಂದು 2-3 kg ತುಪ್ಪ ಕಾಯಿಸುವಾಗ ನಾವು ಒಂದೇ ಹದದಲ್ಲಿ ಕಾಯಿಸಿದರೆ ಮಾತ್ರ ತುಪ್ಪ ಬಾಳಿಕೆ ಬರುತ್ತೆ. ಬೇಗನೆ ತುಪ್ಪ ಬರೋಕ್ಕಿಂತ ಮುಂಚೆನೇ ತೆಗೆದ್ರೆ ಬೂಶ್ ಬಂದು ಸ್ಮೆಲ್ ಬರುತ್ತೆ. ತುಪ್ಪ ಏರ್ ಕಾಯಿಸಿದರೆ ಸೀದೋಗಿರೋ ಸ್ಮೆಲ್ ಬರುತ್ತೆ. ಒಂದೇ ಹದದಲ್ಲಿ ಮಾತ್ರ ನಾವು ಕಾಯಿಸಿದಾಗ ಒಳ್ಳೆ ತುಪ್ಪ ರೆಡಿಯಾಗುತ್ತೆ. ನಾವು ಹೊರಗಡೆಯಿಂದ ತುಪ್ಪ ತಂದು ಬಳಸೋಕ್ಕಿಂತ ಇದೇ ರೀತಿಯಾಗಿ ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಒಳ್ಳೆ ತುಪ್ಪನೂ ನಾವು ತಿನ್ಬೋದು. ತುಪ್ಪ ಎಲ್ಲ ಆದಮೇಲೆ ಒಂದು 2-3 ಗಂಟೆ ಆರಿದ ಮೇಲೆ ನಾನು ಈ ರೀತಿಯಾಗಿ ಗ್ಲಾಸ್ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಬಿಸಿ ಇದ್ದಂಗೆ ಹಾಕ್ಬಿಟ್ರೆ ಗ್ಲಾಸ್ ಜಾರು ಒಡೆದೋಗುತ್ತೆ, ನೋಡ್ಕೊಂಡು ಹಾಕ್ಕೋಬೇಕು. ಮಾರನೇ ದಿನ ಈ ರೀತಿಯಾಗಿ ತುಪ್ಪ ಆಗಿರುತ್ತೆ ನೋಡಿ, ಎಷ್ಟು ಮರಳು ಮರಳಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. I hope ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು.